ವೇದಿಕೆ ಮೇಲೆ ಆಸಿರಾಗಿರ್ತಕ್ಕಂಥ ಸನ್ಮಾನ ಶ್ರೀ ನಾಡಕಂಡು ಪ್ರಭು ರೈತರ ಕಣ್ಮಣಿ ನನ್ನ ಜೀವನದ ಆಶಾ ದೀಪ ಆಗಿರ್ತಕ್ಕಂಥ ಸನ್ಮಾನ ಶ್ರೀ ನನ್ನ ಅಣ್ಣನಾದ ನಮ್ಮ ಎಸ್ವಿ ಕುಮಾರಣ್ಣವರೇ ವೇದಿಕೆ ಮೇಲೆ ಆಸಿರಾಗಿರ್ತಕ್ಕಂಥ ಮಾಜಿ ಸಚಿವರಾಗಿರ್ತಕ್ಕಂಥ ಅವರದೇ ದಾಟಿಯಲ್ಲಿ ಹೆಸರು ಮಾಡಿರ್ತಕ್ಕಂಥ ನಮ್ಮ ಡಾಕ್ಟರ್ ಶ್ರೀ ಅಶ್ವಥ್ ನಾಯಣ್ರೆ ಹಾಗೂ ವೇದಿಕೆ ಮೇಲೆ ಹಾಸಿರಾಗಿರ್ತಕ್ಕಂಥ ಸನ್ಮಾನ ಸಂಸದರಾಗಿರ್ತಕ್ಕಂಥ ಎಸ್ ಮುನ್ಸಮಣ್ಣವ್ರೆ ವೇದಿಕೆ ಮೇಲೆ ಮತ್ತೊಬ್ಬ ಸ್ನೇಹಿತರಾಗಿರ್ತಕ್ಕಂಥ ನಮ್ಮೆಲ್ಲರ ಆಶಾಕಿಡಾಗಿರ್ತಕ್ಕಂಥ ಇದೇ ಲೋಕಸಭಾ ಅಭ್ಯರ್ಥಿಯಾಗಿ ಸಾರಿ ಇರ್ತಕ್ಕಂಥ ನಮ್ಮ ರವಿ ಕುಮಾರ್ ಶಾಸಕರಾದ ರವೀಂದ್ರವ್ರೆ ಹಾಗೂ ವೇದಿಕೆ ಮೇಲೆ ಆಸೀನಾಗಿರ್ತಕ್ಕ ಮತ್ತೋರ್ವ ನಮ್ಮ ಸ್ಟಾರ್ ಅಂತ ಹೇಳ್ಬೋದು ನಮ್ಮೆಲ್ಲರ ಒಂದು ಕೋಲಾರ ಜಿಲ್ಲೆಯ ಆಶಾಕಿಡ ಅಂತ ಹೇಳ್ಬೋದು ಅನಂತ ನಂತರ ನಮ್ಮ ನಮ್ಮ ಜಿ ಕೆ ಎಂ ಸಿ ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ಮತ್ತೊಬ್ಬರ ಶಾಸಕರಾಗಿರ್ತಕ್ಕಂಥ ಇಂಚರ ಅವರೇ ಹಾಗೂ ನಮ್ಮ ನಿಮ್ಮೆಲ್ಲರ ಶಾಸಕರು ಆಗಿರ್ತಕ್ಕ ಸಕಲೇಶ್ವರ ಸಿಮೆಂಟ್ ಮಂಜು ಹಾಗೂ ವೇದಿಕೆ ಮೇಲೆ ಆಸೆ ನಮ್ಮ ಕೆ ಎಸ್ ಮಂಜುನಾಥ್ ಗೌಡ್ರೆ ಹಾಗೂ ನಮ್ಮ ವರ್ಧು ಪ್ರಕಾಶ್ ಅವರೇ ಹಾಗೂ ಜೆ ಕೆ ಅವರೇ ಹಾಗೂ ನಮ್ಮ ವರ್ಧು ಪ್ರಕಾಶ್ ಆಯ್ತು ಆಯ್ತು ಸೊ ಅದೇ ರೀತಿ ನಮ್ಮೇಶ್ ಅಣ್ಣವ್ರೆ ನಮ್ಮ ನಮ್ಮ ಸಿಕ್ಕಲ್ ರಾಮಚಂದ್ರ ಗೌಡ್ರೆ ಈ ಸ್ವಲ್ಪ ಅದು ನಮ್ಮ ಗೋಪೇಣ್ ನಮ್ಮ ನಮ್ಮ ಮಹಿಳಾ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ರಶ್ಮಿ ರಾಣೇಗೌಡ್ರೆ ನಮ್ಮ ಸಿಎಂ ಶ್ರೀನಾದನ್ ಅವ್ರೆ ಹಾಗೂ ನಮ್ಮ ಸಿಗಣ ಸಿಂಧವರೇ ಓಡಿ ರಿಜನ್ ಅವರೇ ಹಾಗೂ ನಮ್ಮೆಲ್ಲರ ಕೆ ವಿ ಶಂಕರಪ್ಪನವ್ರೆ ಹಾಗೂ ನಮ್ಮ ಸಂಪಂಗಡವ್ರೆ ವೆಂಕಟಮೇ ಹಾಗೂ ಎಂ ನಾನ್ಸಪ್ಪನವರೇ ಅಧ್ಯಕ್ಷ ಆಗಿರ್ತಕ್ಕಂಥ ಡಾಕ್ಟರ್ ವೇಣುಗೋಪಾಲ್ ಹಿಂದೆ ಕೂತಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೂ ಮುಂದೆ ಕೂತಿರ್ತಕ್ಕಂಥ ಎಲ್ಲ ಮಾಧ್ಯಮ ಹಾಗೂ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೆ ನಮಸ್ಕಾರ ಸುಖ ಇವತ್ತಿನ ಏನು ಈ ದೊಡ್ಡ ಬೃಹತ್ ಸಭೆಯನ್ನ ಈ ಮುಳಗಾಗ ತಾಲೂಕಲ್ಲಿ ನಾವು ಹಮ್ಮಿಕೊಂಡಿದೀವಿ ತಮ್ಮೆಲ್ಲರಿಗೂ ಗೊತ್ತಿದೆ ಇವತ್ತಿನ ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ನಮ್ಮೆಲ್ಲರ ಅಭ್ಯರ್ಥಿ ಎನ್ ಡಿ ಅಭ್ಯರ್ಥಿಗೆ ಪರವಾಗಿ ಮತ ಕೇಳಿ ಬಂದಿದೀವಿ ಇವತ್ತು ಬೃಹತ್ ಮೆರವಣಿಗೆ ಮೂಲಕ ಇವತ್ತು ಸಂಜೆಯ ಕಾರ್ಯಕ್ರಮನ ಏರ್ಪಡಿಸಿ ಬಂದ್ವಿ ಸೊ ನೀವೆಲ್ಲರೂ ನಾನೇನು ಎರಡು ಮೂರು ದಿವಸದಿಂದ ನಿಮ್ಮ ಪಂಚಾಯ್ತಿ ಬಂದು ನಿಮ್ಮ ಕೇಳ್ಕೊಂಡ್ವಿ ಇವತ್ತು ಕಾರ್ಯಕ್ರಮ ಇದೆ ಬನ್ನಿ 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 ಅಂತ ಸಾಹಸ ಸಂಖ್ಯೆಯಲ್ಲಿ ನೀವು ಬಂದಿದ್ದೀರಿ ಇದು ಯಾರು ನಾವು ತಂದ ಜನ ಅಲ್ಲ ಇವೆಲ್ಲ ನೀವು ಬಂದಿರ್ತಕ್ಕಂಥ ಜನ ನೀವು ನಮಗೆ ಪ್ರಾಮಿಸ್ ಮಾಡಬೇಕು ನಾವು ನಾಲ್ಕೇ ನಾಲ್ಕು ಜನ ಮಾತಾಡ್ತೀವಿ ನಾನಾದ್ಮೇಲೆ ಮುನ್ಸಮ್ಮ ಅಶ್ವಥ ಮತ್ತು ಕುಮಾರಣ್ಣ ಮಾತಾಡ್ತಾರೆ ಅಲ್ಲಿ ತನಕ ನೀವು ಒಂದು ಗಂಟೆ ಕಾರಣ ಜೊತೆ ಇರ್ಬೇಕಂತ ಕೇಳ್ಕೊತ ಇದೀರಿ ಇವತ್ತಿನ ಪರಿಸ್ಥಿತಿ ರಾಜಕಾರಣದ ಪರಿಸ್ಥಿತಿ ಹೇಗಿದೆ ಅಂತ ಗೊತ್ತಿದೆ ಈ ಕಾಂಗ್ರೆಸ್ ಬಿಟ್ಟಿ ಕೊಟ್ಟು ನಮ್ಮನ್ನು ಸೋಮಾರಿತನ ಯಾವ ರೀತಿ ಮಾಡಿದ ಗೊತ್ತಿರಲಿ ಸ್ನೇಹಿತರೆ ಇಡೀ ಭಾರತ ದೇಶಕ್ಕೆ ಇವತ್ತಿನ ಆದಾಯವನ್ನ ಕೊಡ್ತಕ್ಕಂತ ನಮ್ಮ ಸೌತ್ ಇಂಡಿಯಾ ಇವತ್ತೇನು ನಮ್ಮ ರಾಜ್ಯಗಳಲ್ಲಿ ಕರ್ನಾಟಕ ರಾಜ್ಯ ನಂಬರ್ ಒನ್ ಆಗಿದೀವಿ ಇಡೀ ದೇಶಕ್ಕೆ ನಾವು ಇಡೀ ಕೊನೆ ಈ ಒಂದು ಸರ್ಕಾರ ಬಂದು ಇಡೀ ನಮ್ಮ ಕರ್ನಾಟಕ ಜನರನ್ನ ಮತ್ತು ಮಹಿಳೆಯರನ್ನ ಕೈಯೊಡ್ ಪರಿಸ್ಥಿತಿಗೆ ತಂದಿದೆ ಇವತ್ತು ಭೂಮಿ ಕೈಗೊಂಡ ಪರಿಸ್ಥಿತಿ ಬಂದಿದೀವಿ ಪ್ರತಿ ಒಂದು ಜೀವನ ಗ್ಯಾರಂಟಿಗಳನ್ನ ಈ ಮಟ್ಟಕ್ಕೆ ತಂದಿದೀವಿ ಇವತ್ತು ನಾವು ಯಾವ ವ್ಯಕ್ತಿ ಯಾವ ಮನೆಯಲ್ಲಿ ನಾವು ದುಡಿದು ತಿನ್ನುವಂತಕ್ಕ ಶಕ್ತಿ ಪಡೆದೋ ಆ ಮನೆ ಆದ್ರೆ ಯಾವುದೇ ಬ್ರಿಟಿ ಕಾರ್ಯಕ್ರಮ ಯೋಚನೆ ಮಾಡಿ ಕಾಯ್ದ ಪರಿಸ್ಥಿತಿ ಎಲೆಕ್ಷನ್ ಆದ್ಮೇಲೆ ಅವ ಕಮ್ಮಿ ಆಗುತ್ತೆ ನಿಲ್ಲಿಸ್ತಾರೆ ಈಗಾಗಲೇ ಗೊತ್ತಾಗಿದೆ ದೇಶಕ್ಕೆ ದೇಶದ ಅಭಿವೃದ್ಧಿಗೋಸ್ಕರ ಮೋದಿ ಬೇಕು ಇವತ್ತು ಅಂತ ಮೋದಿ ಅವರನ್ನ ನಮ್ಮ ಕರ್ನಾಟಕದ ಒಂದು ರಾಜ್ಯದ ರೈತರು ನಮ್ಮ ಅಪ್ಪ ನಮ್ಮ ಅಪ್ಪಾಗಿ ದೇವಸ್ಥಾನ ಮನಸ್ಸು ಹೇಗಿರ್ಬೇಕದು ನಮ್ಮ ರಾಜ್ಯಕ್ಕೋಸ್ಕರ ಅಲ್ಲ ನಮ್ಮ ರಾಷ್ಟ್ರಕ್ಕೋಸ್ಕರ ನಾವೆಲ್ಲ ಅಭಿವೃದ್ಧಿ ಆಗ್ಬೇಕಾದ್ರೆ ಈ ದೇಶಕ್ಕೆ ಮತ್ತೊಮ್ಮೆ ಅಧಿಕಾರ ಮೋದಿಜಿ ಅವರು ಬೇಕಾಗುತ್ತೆ ಸೊ ಇದೊಂದೇ ಕಾಂಗ್ರೆಸ್ ಗೆಲ್ಲಲ್ಲ ಟವಲ್ ಹಾಕಿದಾರೆ ಈ ಕಾಂಗ್ರೆಸ್ ಬಗ್ಗೆ ಗೊತ್ತಿದೆ ಏನೇನು ಅವಾಂತರ ನಡೀತಾರೆ ಯಾವ ರೀತಿ ನಡೀತಾರೆ ಅಂತ ಬಹುಶಃ ಯಾರ ಮನೆ ನಮ್ಮ ನಾಯಕರೊಬ್ಬರು ಮಾತಾಡ್ತಾ ಇದ್ರು ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ರು ಬಹುಶಃ ಮುರ್ಭಾಗಿ ಕೆಲವು ನಾಯಕರು ಏನ್ ಮೋದಿ ಬಗ್ಗೆ ಮಾತಾಡ್ತಾವ್ರಿ ಈ ಚಿಕ್ಕ ಚಿಕ್ಕ ಪಂಚಾಯತಿ ಲೀಡರ್ ಕೂಡ ಮೋದಿ ಬಗ್ಗೆ ಮಾತಾಡ್ತಕ್ಕಂಥ ಅವಶ್ಯಕತೆ ಬಂದ್ಬಿಟ್ಟಿದೆ ಅದಲ್ವಾ ಯಾರೋ ಅವ್ರು ಮಾತಾಡ್ತಾ ಇದ್ರು ಇವತ್ತು ಊರ್ ಬಿಟ್ಟು ಊರ್ಗ್ ಹೋಗಿದ್ದಾರೆ ಬಹುಶಃ ಒಂದು ದಿವಸ ಅಫ್ಘಾನಿಸ್ತಾನಕ್ಕೂ ಪಾಕಿಸ್ತಾನ ಕುಮಾರಸ್ವಾಮಿ ಅಂತ ಒಬ್ಬರು ಹೇಳ್ತಾ ಇದ್ರು ನಾವೊಂದು ಮಾಧ್ಯಮ ನಾಯಕರಿಗೆ ಬಹುಶಃ ಅಫ್ಘಾನಿಸ್ತಾನದಲ್ಲಿ ಬದಲಾವಣೆ ಬೇಕಿದ್ರೆ ಪಾಕಿಸ್ತಾನ ಅಭಿವೃದ್ಧಿ ಬೇಕಾದ್ರೆ ನಾವು ಕುಮಾರಣ್ಣ ಕೆಲಸ ಕಂಡಿದ್ದೀವಿ ನಾವು ಕುಮಾರ ಕಂಡಿದ್ದೀವಿ ಬಹುಶಃ ಕಾಂಗ್ರೆಸ್ ನ ಸ್ಥಿತಿಗತಿ ಏನಾಗಿದೆ ಅಂತ ನಮ್ಗೆಲ್ಲ ಗೊತ್ತಿದೆ ಒಂದನ ಈ ಡಿ ಕೆ ಸಿ ಮತ್ತು ಸಿದ್ದರಾಮಯ್ಯ ಸುದೀಪ್ ಇದ್ದಂಗೆ ಈ ಬಿಗ್ ಬಾಸ್ ಅಲ್ಲಿ ನಿಮ್ಗೆ ನಾನು ಟಿಕೆಟ್ ಕೊಡಬೇಕಾದ್ರೆ ಏನೇನು ಹೇಳಿದೆ ಹೈಡ್ರಾಮ ಅಂತ ನಮ್ಮ ಕೋಲಾರದ ಮಾನ ಮರ್ಯಾದೆ ಒಂದು ಟಿವಿಗಳಲ್ಲಿ ಆರಾಜ್ ಮೇಲೆ ಹರಾಜ್ ಹಾಕಿದೆ ವರ್ಷ ಸಿದ್ದರಾಮಯ್ಯ ಎಲ್ಲ ಕಡೆ ಹೇಳ್ತಾ ಇದಾರೆ ಬಿಜೆಪಿ ಮತ್ತು ಜೆಡಿಎಸ್ ಅಪವಿತ್ರ ಅಪವಿತ್ರ ವರ್ಷ ಕೇಸ್ ಎಸ್ ಬಿ ನೋಡಿ ಹೇಳ್ಬೇಕಾಗುತ್ತೆ ನಾವಿಗೂ ಅಪವಿತ್ರ ನಿಮ್ದ ನಮ್ದ ಅಂತ ಇವತ್ತು ಇವತ್ತೆಲ್ಲ ಹೋದ್ರು ನಿಮ್ಗೆ ಹೈಡ್ರಾಮಾ ಏನು ನಾವು ರಾಜೀನಾಮೆ ಕೊಡ್ತೀವಿ ನಾವು ರಾಜೀನಾಮೆ ಕೊಡ್ತೀವಿ ನಾನು ಪ್ರಶ್ನೆ ಕೇಳ್ತೀನಿ ನಾಯಕರಿಗೆ ನೀರಿಗಾಕಿ ರಾಜೀನಾಮೆ ಕೊಡಕೋ ರೈತರಿಗಾಗಿ ರಾಜೀನಾಮೆ ಕೊಡಕ್ ಹೋದ್ರ ಅಭಿವೃದ್ಧಿಗೆ ದುರ್ಬಂಧನಾದ ರಾಜೀನಾಮೆ ಕೊಡಕೋದ್ರ ಮನೆ ಬಜೆಟ್ ಬಜೆಟ್ ಅಲ್ಲಿ ಕೋಲಾರ ಜನರಿಗೆ ಶೂನ್ಯ ಬರ್ತಾ ರಾಜೀನಾಮೆ ಕೊಡಕೋದ್ರ ಅಲ್ಲ ಕೇಸ್ ಅಳಿತ ಕೊಡ್ಬೇಕಂತ ಕೊಡುವಂತ ರಾಜೀನಾಮೆ ಕೊಡಕ್ ಹೋದ್ರು ಇವತ್ತಿನ ಮನೆಯನ್ನು ಮೂರು ಬಾಗ್ಲು ಮುಳುವಾಗಲ್ಲ ಇಡೀ ಕೋಲಾರ ಜನ ಮೂರು ಭಾಗಗಳಾಗಿದೆ ಒಂದು ಗುಂಪು ರಮೇಶ್ ಕುಮಾರ್ ಇನ್ನೊಂದು ಗುಂಪು ಗೌತಮ್ ಇನ್ನೊಂದು ಗೌತಮ್ ನೀವು ಹೇಗೆ ಒಂದೇ ಗುಂಪು ಎಲ್ಲಿ ತನಕ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತೀವಿ ಬಿಜೆಪಿ ಜೆ ಒಂದೇ ಗುಂಪು ಎಲ್ಲಾದ್ರೂ ನನ್ನ ಕಲಾಟ ಇಲ್ಲ ನಾವೆಲ್ಲ ಒಗ್ಗಟ್ಟು ಒಂದೇ ವೇದಿಕೆಯಲ್ಲಿ ಬಂದಿದ್ವಿ ದಯವಿಟ್ಟು ನಾನು ಈ ಮೂಲಕ ಕರೆ ಕೊಡ್ತೀನಿ ಸಾಕಷ್ಟು ಜನ ಹಿರಿಯರಿಗೆ ಸಿಂಬಲ್ ಕುರಿತು ಒಂದು ಡೌಟ್ ಇದೆ ಎಲ್ಲಿ ಬಿಜೆಪಿ ಬಿಜೆಪಿ ಇವ್ರಿಗೆ ಅಲ್ಲ ಇವ್ರಿಗೆ ಅಲ್ಲ ಚಂದ್ರವರ್ತ ಮಲಿತ ಮಹಿಳೆ ಎರಡನೇ ನಂಬರ್ ಕುರಿತು ಇದಕ್ಕೆ ಓಟ್ ಹಾಕೋ ಮುಖಾಂತರ ನಮ್ಮ ಎನ್ ಡಿ ಅಭ್ಯರ್ಥಿನ ಗೆಲ್ಸ್ಕೊಡ್ಬೇಕಂತ ಹೇಳ್ತಾ ಬಹುಶಃ ನಾನು ಕುಮಾರಣ್ಣ ಬಗ್ಗೆ ನೀವು ಏನು ಹೇಳಂಗಿಲ್ಲ ಕುಮಾರಣ್ಣ ಬಗ್ಗೆ ಗೊತ್ತು ಇಡೀ ಕರ್ನಾಟಕ ರಾಜ್ಯದ ಕುಮಾರಣ್ಣ ಆಶೀರ್ವಾದ ಮಾಡ ಕಾಯ್ತಾವ್ರೆ ಇವತ್ತು ಭಾರತ ದೇಶದಲ್ಲಿ ಮೋದಿಯವರ ಸರ್ಕಾರದಲ್ಲಿ ಕುಮಾರಣ್ಣ ಏನಾದ್ರು ಕೇಂದ್ರ ಮಂತ್ರಿ ಆದ್ರೆ ಬಹುಶಃ ನಮಗೆಲ್ಲ ಎಷ್ಟು ಅಂತ ಅದನ್ನ ನಿವೇಶನ ಮಾಡಬೇಕು ಮುಳುವಾಗ ತಾಲೂಕು ಜಾರಿಗೆ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ ಇದೀನಿ ಕೈ ಮುಗಿದು ಭಿಕ್ಷಕ್ಕೆ ಹತ್ತಾ ಇದೀನಿ ತೊಂಬತ್ತೇಳು ಸಾವಿರ ಪ್ಲಸ್ ಎರಡು ಸಾವಿರದ ಒಂದು ಲಕ್ಷ ಓಟ್ ನಾನು ನೀವು ಕೊಟ್ಟಿದ್ದೀನಿ ನನ್ನ ಅಣ್ಣನ ಸಮಾಸ ನನ್ನ ತಮ್ಮನ ಸವಾಲ ನನ್ನ ಎತ್ತಿಗೆ ನನ್ನ ಅಭ್ಯರ್ಥಿಗೆ ಇನ್ನೂ ಯಥೇಚ್ಛವಾಗಿ ಮತ ಕೊಡೋ ಮುಖಂಡವಾಗಿ ನನ್ನನ್ನು ಉಳಿಸ್ಕೊಂತೀನಿ ಬಹುಶಃ ಇದರಲ್ಲಿ ಇದ್ರಲ್ಲಿ ಸೋತಿದ್ದೀನಿ ಅಂತಂದ್ರೆ ವರ್ಷ ಅಭಿವೃದ್ಧಿಗೆ ನನಗೆ ಕುಂಠಿತವಾಗ್ತದೆ ಮುಡುವಾಗ ಹಣ ತಂಡಕ್ಕೆ ನನಗೆ ಕುಂಠಿತವಾಗ್ತದೆ ತಮ್ಮ ಗೊತ್ತಿರಲಿ ಕಾಂಗ್ರೆಸ್ ಮೈಮಾಟ ಕಾಂಗ್ರೆಸ್ ಯಾವ ರೀತಿ ಒಂದು ನಾಯಕ ಆಗ್ತದೆ ತಮ್ಗೆಲ್ಲ ಗೊತ್ತಿದೆ ಎಲ್ಲ ಮಹಾನ್ವ ಹೇಳ್ತಾ ಇದ್ರು ಹೆಣ್ಮಕ್ಳು ಓಟ್ ಹಾಕಿಲ್ಲ ಅಂದ್ರೆ ಎರಡ್ ಸಾಲ ನಿಲ್ಲಿಸ್ತೀವಿ ನಿಲ್ಲಿಸ್ತಿರ ನಿಮ್ಮ ಮುಂದೂಡ ನಿಲ್ಸ್ತಿರ ನಮ್ದೆ ಕಲ್ಗೆ ನಮ್ದೇ ದುಡ್ಡು ನಮ್ಮ ನೀವು ನೀವೇನಾದ್ರೂ ಹಾಕಿಲ್ಲ ಹೆಣ್ಮಕ್ಳೆ ಎರಡು ಸಾವಿರ ನಿಲ್ಲಿಸ್ತೀವಿ మీరు ఎన్ని రేట్ జాస్తి సార్ గ్యారంట మానవ ముఖ్యమంత్రి మాత్ర ఏడు తో కొడు ఏంటే బాగుపంటు ನೀವ್ ಮಾಡ್ತಕ್ಕಂಥ ಏನು ನಿನ್ನ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಅನುದಾನ ಕೊಟ್ಟಿದ್ರಿ ಒಂದು ರೂಪಾಯಿ ಕೊಟ್ಟಿಲ್ಲ ಅವ್ರು ಯಾರು ನಾವ್ ಯಾರ ನೀವು ಕರೆಕ್ಟ್ ಆಗಿದ್ರೆ ನೀವು ಎಲ್ಲಾ ಶಾಸಕರನ್ನು ಒಗ್ಗೂಡಿಸಿ ಕರೆಕ್ಟ್ ಹೋಗಿ ಇಡೀ ಕರ್ನಾಟಕ ಸರ್ಕಾರ ನೀವ್ ಬೇರೆಲ್ಲ ನಾವು ಬೇರೆಲ್ಲ ನಾನು ಶಾಸಕರಾಗಿದ್ದೀರಿ ನೀವು ಶಾಸಕರಾಗಿದ್ರಿ ನೀವು ಶಾಸಕರಾಗಿದ್ದೇನೆ ಮುಖ್ಯಮಂತ್ರಿ ಆಗಿದ್ದು ಇವತ್ತು ಮುಡಬಾಗ ತಾಲೂಕಿಗೆ ಎಲ್ಲಾ ಹಬ್ಬದಲ್ಲಿ ಕುಂಕ ಮಾಡ್ತಾ ಇದ್ರಿ ನಾವು ಮಾಡಿ ಯಾರು ಮೈನಾರಿಟಿ ನನಗೆ ಶೂನ್ಯ ಕೊಟ್ಟಿದ್ರಿ ಯಾಕೆ ಇಲ್ಲಿ ಮೈನಾರಿಟಿ ಜನ ಇಲ್ವಾ ಅಭಿವೃದ್ಧಿ ಹಾಕ್ಬೇಕಾಗಿಲ್ವಾ ಎಲ್ಲ ಕಣ್ಣಲ್ಲಿ ಎಲ್ಲ ಕ್ಷೇತ್ರಕ್ಕೂ ಹೋಲಾರು ಕ್ಷೇತ್ರಕ್ಕೆ ಹತ್ತು ಕೋಟಿ ಕೊಟ್ಟಿದ್ರಿ ಮೈನಾರಿಟಿ ಅವರಿಗೆ ಇಲ್ಲಿನ ಮೈನಾರಿಟಿ ಅವರಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ ಈ ಮೈನಾರಿಟಿ ಜನ ಅರ್ಥ ಮಾಡ್ಕೋಬೇಕು ಈ ದಲಿತ ಅರ್ಥ ಮಾಡ್ಕೋಬೇಕು ಒಬ್ಬ ದಲದ ಮುಸ್ಲಿಂಸರ ಮುತ್ತುಟದಲ್ಲಿ ಈ ಬೇರೆ ಕೆಲಸ ಮಣ್ಣಪುರಮ ಅವಶ್ಯಕ ಮಾಡ ಅಡ್ಡಾಡ್ತಾರೆ ಮತ್ತು ಬಿಡಿಸ್ಕೊಂಡ್ತಾರೆ ನೀವು ಯೋಚನೆ ಮಾಡ್ಕೊಳ್ಳಿ ಪ್ರತಿ ದಿನ ಹೇಳಿದರೆ ನುಡಿದಂತೆ ನಡೆದಿದ್ದೇವೆ ನುಡಿದಂತೆ ನಡೆದಿದ್ದೇವೆ ಪೇಪರ್ನಲ್ಲಿ ಪ್ರತಿ ಪೇಪರ್ ಓಪನ್ ಮಾಡಿ ಫಸ್ಟ್ ಪೇಪರ್ ಸೆಕೆಂಡ್ ಪೇಪರ್ ಥರ್ಡ್ ಪೇಪರ್ ಇವ್ರ ಮುಖ ನೋಡಿದಾಗ ಮತ್ತೆ ನ್ಯೂಸ್ ಹೋಗ್ಬೇಕು ನಾವು ಇವರು ಬಿಟ್ಟಿ ಪ್ರಚಾರವನ್ನ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಅಂತಹ ದಿವಸ ಇಪ್ಪತ್ತಾರನೇ ತಾರೀಕು ನಿಮ್ಮ ಕೈಲಿಂದ ಸ್ನೇಹಿತರೆ ಇಡೀ ಇಪ್ಪತ್ತಾರೀಕು ದೇಶದ ಭವಿಷ್ಯ ಅಮಾಯಕ ನಿಜ ಅಮಾಯಕ ಯಾರ್ ಬೇಕಾಗಿತ್ಕೊಂಡು ಹೋಗ್ಬೋದು ನಮ್ಮ ಚಾನೆ ಯಾರ್ ಬೇಕಾದ ಎತ್ಕೊಂಡು ಹೋಗ್ತಾ ಇರ್ಬೋದು ಅಂತ ಅಭ್ಯರ್ಥಿ ಪಾಪ ಆದ್ರೆ ಗದೀಬ್ಲಿ ಅಭ್ಯರ್ಥಿ ಅಲ್ಲ ಎರಡು ಸಲ ಸೋದಿ ಎರಡು ಸಲಸಿದ್ದಾರೆ ಇವತ್ತು

ಈ ಪ್ರೆಸ್ ರಿಪೋರ್ಟ್ಗೆ ಪ್ರೆಸ್ ಯೋಜನೆಗಳಿಗೆ ಏನೇನು ಕೊಡ್ತಾ ಇರೋದು ಪ್ರೆಸ್ಗೆ ಇದಕ್ಕೆಲ್ಲ ನಮ್ಮ ಹೋಗ್ಬೇಡಿ ದಯವಿಟ್ಟು ಯೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಕೋಲಾರ ಜಿಲ್ಲೆ ಅಭಿವೃದ್ಧಿ ಅಂದ್ರೆ ಮತ್ತೊಮ್ಮೆ ಜೆಡಿಎಸ್ ಬಿಜೆಪಿ ಬೇಕು ನೀವ್ ಯೋಚನೆ ಮಾಡಲಿಕ್ಕೆ ಬೇಕು ನೀವೆಲ್ಲ ಯೋಚನೆ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ನನ್ನ ಅಭ್ಯರ್ಥಿ ಇಪ್ಪತ್ತಾರನೇ ತಾರೀಕು ಹೋಟೆಲ್ ಮುಖಾಂತರವಾಗಿ ನಾನು ಕುಮಾರ ಪ್ರಾಣಿಸ್ ಮಾಡ್ತಾ ಇದ್ದೀನಿ ಇವತ್ತು ನಾನು ನಿಮಗೆ ಭಾಷೆ ಕೊಡ್ತಾ ಇದೀನಿ ಎಂಟು ವಿಷಯದಿಂದ ಐ ಎಸ್ ಓದಿದ್ರೆ ಮಾತ್ರ ನಾನು ನಿಮ್ಮ ಮನೆಗಾಗಿ ಬರ್ತೀನಿ ಬರೋಲ್ಲ ಈಗಾಗಲೇ ನನ್ನ ಮನೆ ಬಿಟ್ಟು ಇಪ್ಪತ್ತೆರಡು ದಿವಸ ಆಗಿದೆ ಇಪ್ಪತ್ತಾರು ನೈಟ್ ನಾನು ಮನೆಗೆ ಹೋಗ್ತೀನಿ ಎಲ್ಲ ವಿಷಯದಿಂದ ಐ ಎಸ್ ಇದ್ರೆ ಮಾತ್ರ ನಾನು ನಿಮ್ಮ ಮನೆಗಾಗಿ ಬರ್ತೀನಿ ಇಲ್ಲೊಂದು ಬರೋದಿಲ್ಲ ಅಂತ ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ ಎಲ್ರಿಗೂ ಮನಸ್ಸ ನಾಲ್ಕೇ ನಾಲ್ಕು ಜನ ಮಾತಾಡ್ತಾರೆ ಮೂರು ಜನ ಮಾತಾಡ್ತಾರೆ ಸೊ ಇಷ್ಟೊಂದು ಅವಕಾಶ ಮಾಡಿಕೊಟ್ಟಿಗೆ ನಾವೆಲ್ಲರೂ ಬಂದಿಸ್ತಾ ಎಲ್ಲ ನನ್ನ ಮುಳಭಾಗದ ಜನತೆ ಎಂತ ಸ್ವಾಭಿಮಾನ ಜನತೆ ಅಂತ ನನಗೆ ಗೊತ್ತು ನನ್ನ ಮತ ಕೊಟ್ಟು ಸೋಸಿದ್ರಿ ಟೂ ತೌಸಂಡ್ ಏಟೀನ್ ಅಲ್ಲಿ ಮತ್ತೊಮ್ಮೆ ಮಾಡ್ತಿದ್ದೆ ಒಂದು ಲಕ್ಷ ಓಟ್ ಕೊಟ್ಟಿದ್ರಿ ನಿಮ್ಮನ್ನ ಬಿಡತಕ್ಕಂತ ಪ್ರಶ್ನೆ ಇಲ್ಲ ಏನೇನು ಸೀಟ್ ವಿಚಾರದಲ್ಲಿ ಐರಾಮ ನಡೀತು ನಮ್ಮ ವಿಚಾರದಲ್ಲಿ ಕಾಂಗ್ರೆಸ್ ಅಲ್ಲಿ ನಾನು ಯಾಕೆ ಇದ್ದ ಎಲ್ಲ ಕುಮಾರ ಹೇಳ್ತಾರೆ ಅಂತ ಅವಕಾಶ ಕೊಟ್ಟಿದ್ರು ಅಂತ ನಾನು ಮಾತು ಮುಗಿಸ್ತಾ ಇದ್ರಿ ಚಿರ ಕರ್ನಾಟಕ ಜಯ ಭಾರತ ಮಾತಾ